ಏನು ಈ ದಿನ ಚುನಾವಣೆ ದಿನ ದಿನ ರಂಗೇರ್ತಾ ಇದೆ. ಇಲ್ಲಿ ಕೆಲವರು ಹೇಳ್ತಾರೆ ಜಾತಿ, ಮತ, ಧರ್ಮ, ಪಕ್ಷ ಹಾಗೂ ಭಾಷೆಗಳನ್ನು ಹೊರತುಪಡಿಸಿ ನಾವು ರಾಷ್ಟ್ರದ ಹಿತಕ್ಕಾಗಿ ಚುನಾವಣೆ ಮಾಡ್ತಿದ್ದೇವೆ. ಆದರೆ ಒಂದು ಕಡೆ ಎಲ್ಲೋ ಅದನ್ನು ಹೇಳಿ ಕೆಲವರಿಗೆ ಅದು ಏನನ್ನಿಸುತ್ತೆ, ಸುಳ್ಳು ಭರವಸೆಯನ್ನು ನೀಡಿ ಎಲ್ಲೋ ಒಂದು ಸಂವಿಧಾನಕ್ಕೆ ಧಕ್ಕೆ ತರುವ ಚುನಾವಣೆಯ ಒಂದು ರಣನೀತಿ ಹೂಡಿರುವ ಕೆಲ ಪಕ್ಷಗಳ ವಿರುದ್ಧ ಕೂಡ ಕೆಲ ಸಂಘಟನೆಗಳು ಧ್ವನಿ ಎತ್ತಾ ಇದೆ. ಯಾಕಂದರೆ ಕೆಲವೇ ದಿನಗಳಲ್ಲಿ ಮತದಾನ ನಡೆಯಲಿದೆ. ಅಧ್ಯಕ್ಷರಿದ್ದಾರೆ, ಅವರನ್ನೇ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ ರೀ.
ಸರ್, ಈ ಬರೋ ಚುನಾವಣೆ ಕುರಿತು ಏನಂತ ನೀವು ಇದು ಇವತ್ತು ಪ್ರೆಸ್ ಮೀಟ್ ಮಾಡಿದ್ರಿ ಅಥವಾ ಏನು ನಿಮ್ಮ ಉದ್ದೇಶಗಳು ಸರ್ ಅದ್ರ ಬಗ್ಗೆ?
BJP ಸರ್ಕಾರವನ್ನು ಈ ದಿನ ತಿರಸ್ಕರಿಸಿ ಕಾಂಗ್ರೆಸ್ ಸರ್ಕಾರವನ್ನು ಬೆಂಬಲಿಸಿ ಅಂತ ನಮ್ಮ ದಲಿತ ಸಂಘರ್ಷ ಸಮಿತಿಯಿಂದ ಎಲ್ಲ ನಮ್ಮ ಜನಾಂಗಕ್ಕೆ ತಿಳಿಸುತ್ತದೆ. ಈಗಾಗಲೇ ಪತ್ರದ ಮೂಲಕನೂ ಅಥವಾ ಮತ್ತು ಮೊಬೈಲದ ಮೂಲಕನೂ ಎಲ್ಲರಿಗೂ ತಿಳಿಸೀವಿ. ಆದರೂ ತಮ್ಮ ಮೀಡಿಯಾ ವತಿಯಿಂದ ಇವತ್ತಿನ ದಿನ, ಯಾಕಂದ್ರೆ ಸರ್ಕಾರದ ಯೋಜನೆಗಳ ಬಗ್ಗೆ ವಿರುದ್ಧ ಮಾತನಾಡಿದವರನ್ನು ದೇಶದ್ರೋಹಿಗಳೆಂದು ಬಿಂಬಿಸುತ್ತಾರೆ ನಮ್ಮ ಇದರೊಳಗೆ.
ಆದರೂ ಅಂದರೆ ಎಲ್ಲೋ ಒಂದು ಕಡೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ಅವರು ಹೇಳಿದರು, ಕಾಂಗ್ರೆಸ್ನ ಹೊರತುಪಡಿಸಿ ಅವ್ರನ್ನ ಹೊರಗೆ ಹಾಕಿ, ಯಾಕಂದರೆ ಅವರು ಸಂವಿಧಾನ ವಿರೋಧಿಗಳು ಅಂತ ಅವರು ಒಂದು ಮಾತು ಹೇಳಿದರು. ಅದು ಕೂಡ ಎಲ್ಲೋ ವೈರಲ್ ಆಗ್ತಾ ಇದೆ ಒಂದು ಮೆಸೇಜ್ ಕೂಡ. ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಈಗ ಅವರು ಆ ಸಮಯದಲ್ಲಿ ಹೇಳಿದರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಆವಾಗಿನ ಏನು ವಿರೋಧಿಗಳಿದ್ದರು ಅವರು ಇವತ್ತಿನ BJP ಪಕ್ಷದಲ್ಲಿದ್ದಾರೆ. ಸೊ ನೀವು ಕಳೆದ ಈ ಇತಿಹಾಸದಲ್ಲಿ ನೋಡಿರ್ಬೋದು, ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ, ನಾವು ಸಂವಿಧಾನವನ್ನು ಬದಲಾಯಿಸಲಿಕ್ಕೇ ಬರ್ತೀವಿ ಅಂತ ರಾಜಾರೋಷವಾಗಿ ಹೇಳ್ತಾರೆ. ಇವತ್ತಿನ ದಿವಸ ಈ ಚುನಾವಣೆ ಸಮಯದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಹೇಳ್ತಾರೆ, ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದ್ರೇ ಸಂವಿಧಾನ ಬದಲಾಯಿಸೋಕ್ಕಾಗಲ್ಲ ಅಂತ ಅವರು ಹೇಳ್ತಾರೆ. ಸೊ ಇವು ವಿರುದ್ಧ ತದ್ವಿರುದ್ಧಗಳನ್ನು ನೋಡಿದರೆ ಎಲ್ಲಿ ಸಂವಿಧಾನದ ಆಶಯಗಳಿಗೆ ಇವರು ಧಕ್ಕೆ ತಂದಾಗಿದೆ ಈಗ ಆಲ್ರೆಡಿ. ಯಾಕಂದರೆ ಪ್ರಜಾಪ್ರಭುತ್ವವನ್ನು ನಾಶ ಮಾಡಲಿಕ್ಕೆ ಹೊರಟರು ಅಂತ ನೋಡ್ತಾ ಇದ್ದೀವಿ. ಒಂದು ದೇಶ ಒಂದು ವ್ಯವಸ್ಥೆಯನ್ನು ತರುವಂಥದ್ದು ನೋಡ್ತಾ ಇದ್ದೀವಿ. ಅಂದರೆ ಸ್ಥಳೀಯವಾಗಿ ಸಾಂಪ್ರದಾಯಿಕವಾಗಿ ಏನು ನಮ್ಮಲ್ಲಿ ಏನು ವೈವಿಧ್ಯತೆ ಇದೆ ಅವೆಲ್ಲ ನಗಣ್ಯ ಆಗುವಂಥ ಪರಿಸ್ಥಿತಿಗಳ ದಿನಮಾನದಲ್ಲಿ ಬರ್ತಾಯಿದೆ. ವಾಕ್ ಸ್ವಾತಂತ್ರ್ಯನೂ ಕೂಡ ಕಡಿಮೆ ಆಗ್ತಾಯಿದೆ ಇವತ್ತಿನ ದಿವಸದಲ್ಲಿ. ಜೊತೆಗೆ ಇವತ್ತು ಒಂದು ಮಾನ್ಯ ಸನ್ಮಾನ್ಯ ಮಂತ್ರಿಗಳು ಹೇಳ್ತಾರೆ, ಕಾಂಗ್ರೆಸ್ ಪಕ್ಷವನ್ನು ಇಲ್ಲದ ಹಾಗೆ ಮಾಡೋಣ ಅಂತೇಳಿ. ಸಂವಿಧಾನ ಹೇಳ್ತದೆ, ಹೇಗೆ ಒಂದು ಆಡಳಿತ ಪಕ್ಷ ನಡೆಸ್ತದೆಯೋ ಹಾಗೆ ಒಂದು ಬಲವಾದ ವಿರೋಧ ಪಕ್ಷ ಇರಬೇಕಂತ ಹೇಳ್ತದೆ. ಸೊ ಸಂಪೂರ್ಣವಾಗಿ ಕಾಂಗ್ರೆಸ್ಸನ್ನು ನಾಶ ಮಾಡೋದೇ ಆದರೆ ಅಥವಾ ಎದುರು ವಿರೋಧ ಪಕ್ಷಗಳನ್ನು ನಾಶ ಮಾಡೋದಾದರೆ ಇದು ಸರ್ವಾಧಿಕಾರಿ ಧೋರಣೆ ಅಂತ ಅವರ ಒಂದು ಮುನ್ನೋಟ ಗೊತ್ತಾಗ್ತದೆ. ಸೊ ಹಾಗಾಗಿ ಇಂಥ ಮನಸ್ಥಿತಿಯವರನ್ನು ಇಂಥ ಮುನ್ನೋಟವನ್ನು ಇಟ್ಕೊಂಡು ಹೋಗಿದ್ರೆ ದೇಶವು ಯಾವ ಗತಿಯನ್ನು ಪಡೆದುಕೊಳ್ತದೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ವಿಚಾರ ಮಾಡುವಂಥದ್ದು ಮಾನ್ಯ ಪ್ರಜ್ಞಾವಂತ ಪ್ರಬುದ್ಧ ಮತದಾರರು ಇದ್ರ ಬಗ್ಗೆ ತಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಜೊತೆಗೆ ಸರ್ಕಾರದ ಸಂಸ್ಥೆಗಳನ್ನಾಗಲಿ, ಟ್ಯಾಕ್ಸ್ ಆಗಿ ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು, ಇಡಿ ಸಂಸ್ಥೆಗಳಾಗಿರ್ಬೋದು, ತಮ್ಮನ್ನು ಕೈಗೊಂಬೆಯನ್ನಾಗಿ ಮಾಡಿ ತಮ್ಮ ವಿರುದ್ಧ ಯಾರು ಬೀಳ್ತಾರೆ ಅವರನ್ನು ಅವ್ರ ಮೇಲೆ ದಾಳಿಗಳನ್ನು ಮಾಡಿಸೋದು, ಅವರನ್ನು ರಾಜಕೀಯವಾಗಿ ತುಳಿದು ತಮ್ಮ ಪಕ್ಷಕ್ಕೆ ಬರಮಾಡಿಕೊಂಡು ತಮ್ಮ ಬಲವನ್ನು ಹೆಚ್ಚಿಸಿಕೊಳ್ಳುವಂಥ ಪ್ರಕ್ರಿಯೆಗಳು ಇವತ್ತಿನ ದಿನಮಾನಗಳಲ್ಲಿ ನಡೆದಿದ್ದಾವೆ.
Correct sir. ಆದರೂ ಒಂದು ಜನರಲ್ಲಿ ಸಾಮಾನ್ಯ ಕ್ವಶನ್ ಬರೋದು, ಇವರು ಕಾಂಗ್ರೆಸ್ಗನ್ನೇ ಯಾಕೆ ಸಪೋರ್ಟ್ ಮಾಡ್ತಾರೆ, ಬೇರೆ ಪಕ್ಷಗಳನ್ನ ಯಾಕೆ ನೀವು ಮಾಡ್ತಿಲ್ಲ? ಆಯಿತು, ಅನ್ಯಾಯ ಆಗ್ತಿದೆ. ಇವರು 70 ವರ್ಷಗಳಿಂದ ಏನು ನಿಮಗೆ ಅಥವಾ ಯಾವುದು ಜನರಿಗೆ ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಮಾಡಬೇಕಾಗಿತ್ತು, ಶೈಕ್ಷಣಿಕವಾಗಿ ಆರೋಗ್ಯಕರವಾಗಿ ಏನು ಕೊಡಬೇಕಾಗಿತ್ತು, ಎಲ್ಲೋ ಒಂದು ಕಡೆ ಅವರು ಏನು ಮಾಡಿಲ್ಲ, ಇವರು ಕಳೆದ 10 ವರ್ಷದಿಂದ ಏನೂ ಮಾಡಿಲ್ಲ. ಆದರೆ ಇವೇ ಎರಡು ಪಕ್ಷಕ್ಕೆ ಯಾಕೆ ಜನ ಫಾಲೋ ಮಾಡ್ತಿದ್ದಾರೆ ಅಂತ ಜನಸಾಮಾನ್ಯರ
ಇಲ್ಲ, BJP ಸರ್ಕಾರದಲ್ಲಿ ಒಳ್ಳೆ ಕೆಲಸ ಆಗಿದಾವಂತ ನಾವು ಹೇಳ್ತಾ ಇಲ್ಲ. ಆಗಿದೆ. 370ನ ರದ್ದು ಮಾಡಿದ್ದಾರೆ, ಸ್ವೀಕಾರ ಮಾಡಿದ್ದೀವಿ ನಾವು, ಒಳ್ಳೆ ಕೆಲಸ ಮಾಡಿದ್ದಾರೆ. ಆದರೆ ಜನಸಾಮಾನ್ಯರು ಒಂದು ನೆಮ್ಮದಿಯಾಗಿ ಬದುಕುವಂಥ ವಾತಾವರಣ ಸೃಷ್ಟಿಯಾಗ್ತಾ ಇಲ್ಲ. ಎಲ್ಲಿ ನೋಡಿದ್ರೆ ಕೋಮುಗಲಭೆ, ಎಲ್ಲೋ ಒಂದು ಮೊನ್ನೆ ನಮ್ಮ ಸೋದೆಯವರ ಒಂದು ಕೊಲೆ ಆಯಿತು, ಅಲ್ಲಿ ರಾಜಕೀಯ ಮಾಡೋದು. ನಾವು ಇದು ಸರ್ವ ಧರ್ಮದ ಒಂದು ಸಮನ್ವಯವಾದಂಥ ಶಾಂತಿಯ ತೋಟ. ಇಲ್ಲಿ ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ವೈಷಮ್ಯ ತರುವುದು ಅಷ್ಟು ಸರಿಯಿಲ್ಲ. ಯಾವುದೇ ರಾಜಕೀಯವಾದರೂ ಒಬ್ಬ ದೇಶದ ಪರವಾಗಿ ಇರಬೇಕಾದಂಥ ಪ್ರಧಾನಿಯವರು ಒಂದು ನಾವು ಧರ್ಮವನ್ನು ಇದನ್ನು ಮಾಡ್ತಾಯಿಲ್ಲ. ಆದರೆ ಸಂವಿಧಾನದಲ್ಲಿ ಧರ್ಮವನ್ನು ನಮಗೆ ಉಪಾಸನ ಮಾಡಲಿಕ್ಕೆ ಸ್ವಾತಂತ್ರ್ಯ ಇದೆ.
ಯಾಕೆ ಇವು ಸಂಘಟನೆಗಳು ಒಗ್ಗಟ್ಟಾಗಿ ಸ್ವಂತ ಪಕ್ಷವನ್ನೇ ಕಟ್ಟಿ ಚುನಾವಣೆಗೆ ಅಖಾಡದಲ್ಲಿ ಬರಬಾರ್ದು? ಯಾಕೆ ಇದನ್ನೆಲ್ಲ ಪದೇ ಪದೇ ನಡೀತಾ ಇದೆ? ಕಳೆದ 80 ವರ್ಷಗಳಿಂದ ನಾವು ಹಿಡಿಯೋಣ, 70 ವರ್ಷ ಅಷ್ಟೇ ಅಲ್ಲ, 80 ವರ್ಷಗಳಿಂದ ಏನು ಈ ಸಮಯದಲ್ಲಿ ಆಗಬೇಕಾಗಿತ್ತು ಅದು ಇನ್ನೂವರೆಗೆ ಯಾಕಾಗಿಲ್ಲ? ಯಾಕೆ ಧ್ವನಿ ಎತ್ತಾ ಇಲ್ಲ? ಒಗ್ಗಟ್ಟಾಗಿ ಯಾಕೆ ಮಾಡ್ತಾ ಇಲ್ಲ? ಎಲ್ಲೋ ತಮ್ಮ ಓಟ್ ಕೂಡ ಇನ್ನೂ ಕೆಲವು ಜನ ಮಾರ್ತಿದ್ದಾರೆ, ಎಲ್ಲೋ ತಮ್ಮ ಸಂಘಟನೆಗಳಿಗೂ ಕೂಡ ಧಕ್ಕೆ ತರುವ ಕೆಲವು ಕಾರ್ಯಕರ್ತರು ಮಾಡ್ತಿದ್ದಾರೆ. ಅಂಥವ್ರಿಗೆಲ್ಲ ಒಂದು ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟು ಅಥವಾ ನೀವೇ ಒಂದು ಏನಂದರೆ ಒಳ್ಳೆಯ ಸಂಘಟನೆ ಕಟ್ಟಿ ರಾಜಕೀಯ ಪಕ್ಷಕ್ಕೆ ಯಾಕೆ ಎಂಟ್ರಿ ಹೊಡೆಯೋದಿಲ್ಲ ಸರ್? ಆಗುತ್ತೆ, ಇವತ್ತಿಲ್ಲ ನಾಳೆ ರಿಸಲ್ಟ್ ಬರುತ್ತೆ. ಸಂವಿಧಾನ ಇದಕ್ಕೂ ದಾರಿ ಮಾಡಿಕೊಟ್ಟಿದೆ.
ಸರಿ.
ಅದನ್ನು ಕೂಡ ಯಾಕೆ ಜನಸಾಮಾನ್ಯರು ಅಥವಾ ಲೀಡರ್ಸ್ಗಳು ಇದರ ಬಗ್ಗೆ ಯಾಕೆ ಮಾತಾಡೋದಿಲ್ಲ ಸರ್?
ಇಲ್ಲ, ಮತದಾರನಿಗೆ ತನಗೆ ತನ್ನ ಮತದ ಒಂದು ಮೌಲ್ಯ ಗೊತ್ತಾಯಿತು ಅಂತಂದರೆ ಆ ದಿವಸ ಬಂದೇ ಬರ್ತದೆ ಮುಂದೆ. ಇವತ್ತಿನ ದಿವಸ ದಿನಮಾನಗಳಲ್ಲಿ ರಾಜಕೀಯ ಮಾಡೋದಾಗಿದ್ರೆ ತಾವು ಅಷ್ಟು ಸರಳವಲ್ಲ. ಯಾಕಂದರೆ ಬಂಡವಾಳ ಬೇಕಾಗ್ತದೆ. ನಮ್ಮ ಸಮಾಜದಲ್ಲಿ ಅಷ್ಟು ಬಂಡವಾಳ ಕೂಡ ಇಲ್ಲದೇ ಇದ್ದರೂ ಕೂಡ ಚುನಾವಣೆಯಲ್ಲಿ ಕೂಡ ನಮ್ಮ ಒಂದು ಹಕ್ಕನ್ನು, ನಮ್ಮ ಒಂದು ಆಶೆಯನ್ನು ನಾವು ತೋರಿಸ್ಕೊಳ್ಬೇಕಾಗ್ತದೆ. ನಮ್ಮ ಪರವಾಗಿರುವಂಥ ಒಂದು ದೇಶದ ಹಿತದ ಪರವಾಗಿರುವಂಥ ಒಂದು ನಾವು ಓಟನ್ನು ಮಾಡಬೇಕಾಗ್ತದೆ. ಸೊ ಆ ರೀತಿಯಾಗಿ ನಿಂತು ನೋಡೋಣ.
ನಿನ್ನೆ ಕರೆಕ್ಟ್
ನೀವು ಹೇಳುವ ಹಾಗೆ ನಾವು ರಾಜಕೀಯವಾಗಿ ಮುಂದೆ ಮುಂದೆ ನಮ್ಮ ಸಂಘಟನೆಯಲ್ಲಿ ಬರಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಎಲ್ಲೋ ಒಂದು ಕಡೆ ಜಾತಿ ಧರ್ಮ ಮೀರಿ, ಯಾಕಂದ್ರೆ ಸರ್ವಧರ್ಮ ಅದೇ ರೀತಿಯಾಗಿ ನಿಮ್ಮದೊಂದು ಪಕ್ಷ ಇದೆ, ಬುದ್ಧ ಬಸವ ಅಂಬೇಡ್ಕರ್ ಇದೆ, ಮಹಾರಾಷ್ಟ್ರದಲ್ಲಿ ಹೋದರೆ ಶಿವಾಜಿ ಮಹಾರಾಜನ ಅನುಯಾಯಿಗಳು ಇಲ್ಲಿದ್ದಾರೆ. ಸೊ ಏನಿದೆ ಅಂದರೆ ತುಂಬ ಬಲಿಷ್ಠವಾಗಬಹುದು ನಿಮ್ಮ ಸಂಘಟನೆ. ಯಾಕಂದರೆ ಏನಾಗಿದೆ ಹಾಂ
ಈಗ ತಾವನ್ನು ಹೇಳಿದ್ರಿ ಸರ್.
ಅನಂತಕುಮಾರ್ ಹೆಗಡೆ ಅವರು ಮಾತಾಡಿದ್ದು ಈ ಸಲ ಅಲ್ಲ, ಮೊದಲಿನ ಸಲ ಅವಾಗ ಟಿಕೆಟ್ ಕೊಟ್ರಲ್ಲ, ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಕೊಟ್ಟು ಅವ್ರನ್ನ ರೊಕ್ಕ ಕೊಟ್ಟು ಗೆಲ್ಲಿಸಿ ಮತ್ತು ಅವ್ರನ್ನ ಸಂಸದರನ್ನಾಗಿ ಮಾಡಿದರು. ಮತ್ತು ಈ ಸಲ ಅವ್ರಿಗೆ ಯಾಕೋ ಬೇಡ ಆತಿ ಅಂಥವ್ರನ್ನ ಒಂದಷ್ಟು ಮಂದಿ ತೆಗೆದಾರು. ಆದ್ರೂ ಇವರು ಆ ರೀತಿ ಅಮಿತ್ ಶಾ ಅವ್ರನ್ನ ತೆಗಿಬೇಕಾಗಿತ್ತು. ಈ ಕ್ವಶನ್ ತಮ್ಮ ಒಳ್ಳೆಯದರೆ ಅಮಿತ್ ಶಾ ಅವರಿಗೆ ಟಿಕೆಟ್ ಈ ಸಲ ತಪ್ಪಿಸ್ಬೋದಾಗಿತ್ತಲ್ಲ. OBC ಮತ್ತು SC STಗೆ ಮೀಸಲಾತಿನ ತೆಗಿತೀವಂತ ಹೇಳಿದರು.
ಅವರು ತೊಂದರೆ ಮಾಡೋಲ್ಲ ಅಂತೇಳಿ. ಸೊ ಸರ್ಕಾರ ಸಂಸ್ಥೆಗಳು ಉಳಿದಿದ್ದಾವೆ ಇಲ್ಲಿಗ ಎಲ್ಲ ಖಾಸಗೀಕರಣ ಆದರೆ ಮೀಸಲಾತಿ ತಾನೇ ತಾನೇ ಹೊರಟೋಗಿದೆ. ಇವತ್ತು 9 ಲಕ್ಷ ಹುದ್ದೆಗಳು ಖಾಲಿ ಇದ್ದಾವೆ ಕೇಂದ್ರ ಸರ್ಕಾರದಲ್ಲಿ, ತುಂಬಬೋದಲ್ಲ, ಯಾಕೆ ತುಂಬ್ತಾ ಇಲ್ಲ? ಸೊ ನೀವು ಹೇಳ್ತೀರಿ ಓಕೆ ಮೀಸಲಾತಿ ನೀವು ಬದ್ಧರಾಗಿದ್ದೀರಿ, ಆದರೆ ಎಲ್ಲ ಖಾಸಗೀಕರಣ ಆಗ್ತದೆ. ರೈಲ್ವೆ ಖಾಸಗೀಕರಣ ಆಯಿತು, ವಿಮಾನಯಾನ ಖಾಸಗೀಕರಣ ಆಯಿತು, ಬ್ಯಾಂಕ್ಗಳು ಕೂಡ ಖಾಸಗೀಕರಣ ಆಗಿ ಒಂದರಲ್ಲೇ ಕೂಡ ಅವನ್ನ ಎಲ್ಲ ಒಂದು ಮರ್ಜ್ ಮಾಡುವಂಥ ವ್ಯವಸ್ಥೆ ನಡೀತಾ ಇದೆ. ಹಿಂದಲ್ಲಿ ಮೀಸಲಾತಿ ಅನ್ನೋದಕ್ಕೆ ಆ ಪರಿಕಲ್ಪನೆಗೆ ಸರಿಯಾದ ಸ್ಪಷ್ಟತೆ ಇರೋದಿಲ್ಲ. ಅವರು ಉಳಿಸ್ತಾರೆ, ಇರ್ತದೆ, ಆದ್ರೆ ನಿಮ್ಮ ಕ್ಷೇತ್ರ ಇಲ್ಲಲ್ಲ.
ಇದರ ಜೊತೆಗೆ ಏನು ಮತ್ತೊಂದು ಕ್ವಶನ್ ರೇಸ್ ಆಗುತ್ತೆ ಇವಾಗ, ಏನಂದರೆ ಮೀಸಲಾತಿ ನಮಗೂ ಬೇಕಂತ ಬೇರೆ ಏನು ಜಾತಿದವರು ಕೂಡ ಹೋರಾಡ್ತಿದ್ದಾರೆ.
ಸೊ ಹೇಳಿ.
ಯಾಕಂದರೆ ಇದು ಮಾಡಿದ್ದು ಏನಂದರೆ ಹೊಸದೇನು ನೀತಿ ಬರಬೇಕು, ಅದು ಫಿನಾನ್ಸಲ್ಲಿ ಇದರ ಮೇಲೆ ರಿಸರ್ವೇಷನ್ ಕೊಡಿ, ಜಾತಿ ಧರ್ಮ ಬಿಟ್ಟು ಯಾರು ಫಿನಾನ್ಸಲ್ಲಿ ಬೇಕಿದ್ದಾರೆ ಅದು ಕೊಡಿ ಅಂತ ಹೊಸ ಬೇಡಿಕೆ ಎಲ್ಲ ಕಡೆಯಿಂದ ಬರ್ತಾ ಇದೆ.
ಇದೆ ಇದೆ.
Not only ಒಂದು ಜಾತಿಯಿಂದ, ಎಲ್ಲ ಜಾತಿಯಿಂದ ಬರ್ತದೆ.
ಈಗ ನಮ್ಮ
ಯಾಕಂದ್ರೆ ಲಿಂಗಾಯತರ ನೋಡಿ, ಮರಾಠ ನೋಡಿ, ಬ್ರಾಹ್ಮಣರು ಕೂಡ ಮಾಡ್ತಿದ್ದಾರೆ. ಸೊ ಇದು ಎಲ್ಲೋ ಒಂದು ಕಡೆ ಏನು ಮೀಸಲಾತಿ ಸಿಗಬೇಕು ಅಂದರೆ ಯಾರಿಗೆ ಸಿಗಬೇಕು ಅವ್ರಿಗೆ ಸಿಗೋದು ಎಲ್ಲೋ ಒಂದು ಕಡೆ ಮಿಸ್ ಮ್ಯಾಚ್ ಆಗ್ತಿದೆಯಾ ಸರ್? ಏನು ಅನ್ಸುತ್ತೆ ನಿಮಗೆ?
ಈಗಲಾದರೂ ಮೀಸಲಾತಿಯನ್ನು ಮುಂದುವರ್ಸಬೇಕು. ಯಾಕೆ ಹೇಳ್ತೀವ್ರಿ ಅಂತಂದ್ರೆ, ಕೆಲವೊಂದು ಜನ ಆದವ್ರನ್ನ ಈಗ ನಾವು ಮೊದಲ ಈ ಅಸ್ಪೃಶ್ಯತೆ ಇಂದ ಬಂದ ಕೆಲವೊಂದು ಜನ ಅನ್ನು ಮಾತ್ರ ಮೀಸಲಾತಿ ಇತ್ತು. ಈ ರಾಜಕೀಯಕ್ಕೋಸ್ಕರ ಎಸ್ಸಿನ 101 ಜಾತಿ ಸೇರಿಸಿದರು. ಹೀಗಾಗಿ ನಮಗೆ ಸಿಗಬೇಕಾದ ಸವಲತ್ತುಗಳು ನಮಗೆ ಸಿಗಂಗಿಲ್ಲ. ಹೀಗಾಗಿ ನಾವು ಇದನ್ನು ಇನ್ನೂ ಮುಂದುವರ್ಸ್ಕೊಂತನೇ ಹೋಗ್ಬೇಕಾಗ್ತೈತೆ ರೀ. ಇದನ್ನು ಕೆಲವೊಂದು ಜನ ಆದವ್ರನ್ನ ಮುಂದುವರೆದವ್ರನ್ನ ಇದನ್ನು ಮಾಡಿದರೂ ನಡೀತೈತಿ. ಆ ರೀತಿ ಏನಿಲ್ಲ. ಇಂದು ನಾವು ಶೋಷಿತ ಇದನ್ನು ಸೋಸ್ಕೊಂಡ್ರು ನಮಗೆ ಈಗಾದರೂ ಈ ಸದ್ಯ ಆದರೂ ಕೆಲವೊಂದು ಊರೊಳಗೆ ಈ ಸದ್ಯನೂ ನಮಗೆ ಶೋಷಿತನ ಅದಾವೆ, ಯಾರೂ ನಮ್ಮನ್ನು ಮ್ಯಾಲೆ ಕರೀದಿಲ್ಲ. ಅಂಥ ಟೈಮ್ದಾಗ ನಾವು ಮತ್ತು ನಮಗೇನು ಭೂಮಿ ಇಲ್ಲ, ಹಿಂಗೆ ನಮ್ಮ ಜನರಿಗೆ ಯಾರಿಗೂ ಭೂಮಿ ಇಲ್ಲ. ಹಿಂಗಿದ್ದ ಒಳಗೆ ನಮಗೆ ಇನ್ನೂ ಒಂದಷ್ಟೆಲ್ಲ ದಿನ ನಮಗೆ ಮೀಸಲಾತಿ ಕಲ್ಪಿಸಬೇಕು.
ಅದ್ರ ಜೊತೆ
ಯಾವುದೋ ಒಂದು ಬೇಡಿಕೆಗೆ ದೆಹಲಿ ಇದ್ರೊಳಗೆ ಮಾಡಿದ್ರೆ ಅವ್ರನ್ನ ಎಷ್ಟೋ ಜನ ಬಡಿದ್ರು, ಬಡಿದು ಹೊಡೆದು ಅವ್ರನ್ನ ಕೊಲ್ಲುವಂಥ ಸ್ಥಿತಿ ಒಳಗೆ BJP ಮಾಡ್ತಿ. ಈಗ ರೈತರಿಗೆ ಯಾವುದು ಒಂದು ಇದನ್ನು ಮಾಡ್ಯಾರ ಹೇಳ್ರಿ, 15 ದಿನ ಬೆಲೆ ಏರಿಕೆ ಇರ್ತೈತಿ, ಸಡನ್ನ ಈಗ ಉಳ್ಳಿಗಡ್ಡೆ ಅದು ಇದನ್ನ ಆಮದು ಮಾಡ್ಕೊಂಡವ್ರು ಬೆಳೆ ಇಳಿಸಿಬಿಡ್ತಾರೆ. ರೈತರೇನು ಗೊಬ್ಬರ ನೋಡಿದ್ರೆ ಸಿಕ್ಕಾಪಟ್ಟೆ.
ಈಗ ಒಟ್ಟಾರೆ ಬರುವ ಚುನಾವಣೆಗೆ ನಿಮ್ಮ ಸಂಘಟನೆ ಅಥವಾ ನಿಮ್ಮ ಸಂಘರ್ಷ ಕರ್ನಾಟಕ, ಅಖಿಲ ಕರ್ನಾಟಕದಿಂದ ಹಿಡ್ಕೋರಿ, ಎಷ್ಟು ಲೀಡ್ ಕೊಡ್ಬೋದು ರೀ ಅಥವಾ ಎಷ್ಟು ಮತಗಳು ನೀವು ಮಿನಿಮಮ್ ಕೊಡ್ಬೋದು ರೀ ಕಾಂಗ್ರೆಸ್ ಪಕ್ಷಕ್ಕೆ?
ಸರ್, ನಮ್ಮ ಜನ ಎಷ್ಟು ಜನ ಕರ್ನಾಟಕದೊಳಗೆ ಐತಲ್ಲ, ಎಲ್ಲ ಜನನೂ ವಿಶೇಷ 95%, 99% ಕಾಂಗ್ರೆಸ್ ಮಾಡ್ತಾರೆ ಸರ್.
ಮತ್ತು ಹಾಗಿದ್ರೆ ಸರ್, ಚಿಕ್ಕೋಡಿಯಲ್ಲಿ ಏನು ನಮ್ಮ ಶಂಭು ಕಲ್ಲೋಳ್ಕರ್ ಅವ್ರು ನಿಂತಿದ್ದಾರೆ, ಅವ್ರಿಗೆ ಹೇಗೆ ಸರ್?
ಹ್ಞೂ.
ಅವ್ರಿಗೆ ಮತ ಬೀಳುತ್ತಾ? ಯಾಕೆ ಅದು ಸೇಮ್ ಕಾಸ್ಟ್ ಬರುತ್ತೆ, ಅವರು ಒಂದು ಹೋರಾಟದಿಂದ ಇದ್ದಾರೆ, ಎಜುಕೇಟೆಡ್ ಇದ್ದಾರೆ, ಅಂಥವ್ರಿಗೆ ಏನಾದರೂ ಬೆಂಬಲ ಕೊಡಬೇಕಾ ಅಥವಾ ಕೊಡಬಾರ್ದಾ ನಿಮ್ಮ ಸಂಘಟನೆಗಳಿಂದ? ನೀವು ಹೇಗೆ ಹೇಳಕ್ಕೆ ಇಚ್ಛೆ ಪಡ್ತೀರಾ ಸರ್?
ಅಲ್ಲ, ನಾವು ಪಕ್ಷದಿಂದ ಮಾತ್ರ ಅವ್ರಿಗೇನು ನಾವು BJP ಪರ ಅಂತ ಕೊಡೋದಿಲ್ಲ, ಅವ್ರಿಗೆ ಇದ್ರ ಪರವಾಗಿ ಮಾತ್ರ ಕೊಡ್ತೀವಿ ನಾವು.
ವ್ಯಕ್ತಿ ಪರವಾಗಿ ನಿಮ್ಮ ಸಪೋರ್ಟ್ ಇದೆ, ಅವ್ರು ನಿಲ್ಬೋದು ಸರ್.
ವೈಯಕ್ತಿಕ ಪರವಾಗಿ ಇರ್ತೀವಿ.
ಅಲ್ಲಿ ಕಾಂಗ್ರೆಸ್ BJP ಏನು ಸಂಬಂಧ ಇಲ್ಲ.
ಆದ್ರೆ ಕಾಂಗ್ರೆಸ್ ಮಾತ್ರ, ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಓಟ್ ಕೊಡ್ತೀವಿ.
ಅದಕ್ಕೆ ಹೇಳ್ತಿರೋದು ಸರ್, ಅವರು ಎಜುಕೇಟೆಡ್ ಮತ್ತೆ ಅವ್ರು ನಿಂತಿದ್ದಾರಲ್ಲ ಸರ್, ಯಾರೋ ಉದ್ಧಾರ ಮಾಡೋದನ್ನ ನಿಂತಿದ್ದಾರೆ.
ಅವ್ರು ನಮ್ಮವರು, ಏನು ಬೇರೆ ಅಲ್ಲ. ಅಲ್ಲ, ಬೇರೆ ಅಲ್ಲ ಸರ್, ನಮ್ಮವ್ರು ಸರ್.
ಸೊ ಅವ್ರಿಗೆ ಯಾಕೆ ಸಪೋರ್ಟ್ ಇಲ್ಲ ಸರ್?
ಆದರೂ ನಾವು ಇಲ್ಲ ಸರ್, ನಾವು ಪಕ್ಷಕ್ಕೆ ಹೋಗ್ಬಾರ್ದಾಗಿತ್ತು.
ಹಾಂ ಸರ್, ಅವ್ರಿಗೆ ಯಾಕೆ ಸಪೋರ್ಟ್ ಇಲ್ಲ ಸರ್?
ಅದು ಕೋಮುಗ ಗಲಭೆ ಪಕ್ಷ ಸರ್.
ಇಲ್ಲ, ಅವರೇ BJPಗೆ ಹೋಗಿದ್ದಾರೆ, ಅವರು ಸ್ವತಂತ್ರ ನಿಂತಿದ್ದಾರೆ ಸರ್.
ಸ್ವತಂತ್ರ ನಿಂತಿದ್ರು ನಾವು ಕಾಂಗ್ರೆಸ್ ಮಾಡ್ತೀವಿ ಸರ್ ಈ ಸಲ.
ಅದೇ ಭಾರಿ ಎಜುಕೇಟೆಡ್ ಇದ್ದಾರೆ ಸರ್ ಅವರು.
ಎಲ್ಲ ಜನನೂ ಇರಲಿ ಸರ್, ಆದರೂ ನಾವು ಕಾಂಗ್ರೆಸ್ ಮಾಡ್ತೀವಿ ಸರ್.
ಅಂದ್ರೆ ಒಟ್ಟಾರೆ ಕಾಂಗ್ರೆಸ್ ಸಪೋರ್ಟ್ ಅಂತ ನಿಮ್ದು ನಿಲುವು ನಿಂತಿದೆ, ನಿಮ್ಮ ಸಪೋರ್ಟ್ ಕಾಂಗ್ರೆಸ್ಗೆ, ಅವ್ರಿಗೆ ಏನಾದ್ರೂ ಕಾಂಗ್ರೆಸ್ ಸಪೋರ್ಟ್.
ಒಟ್ಟಾರೆ ಕಾಂಗ್ರೆಸ್. ಹೌದು ಸರ್, ಹೌದು ಹೌದು ಸರ್, ಸಪೋರ್ಟ್ ಕಾಂಗ್ರೆಸ್, ಕಾಂಗ್ರೆಸ್ ಮಾಡೋರು ಸರ್.
ಹಾಂ, ಅದಕ್ಕೆ ಸರ್. ಬಟ್ ನೀವು ಆಫ್ the camera ಮಾಡಿ.